ಸ್ನೇಹಿತರೆ, ಭಾರತಕ್ಕೂ ಅಮೆರಿಕಾಗೂ ಆರ್ಥಿಕ ಗುದ್ದಾಟ ಆರಂಭವಾಗಿದೆ. ಭಾರತಕ್ಕೆ ಬೇಕಂತಲೇ ಟ್ರಂಪ್ ತನ್ನದೇ ಆದ ನೀತಿಗಳನ್ನ, ಅದರಲ್ಲೂ ಕೆಟ್ಟ ನೀತಿಗಳನ್ನ ಜಾರಿ ಮಾಡಿದ್ದು ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇತ್ತ ಮೋದಿ ತಮ್ಮದೇ ಆದ ರೀತಿಯಲ್ಲಿ ಟ್ರಂಪ್ಗೆ ಟಾಂಗ್ ಕೊಡೋ ಕೆಲಸವನ್ನ ಮಾಡ್ತಿದ್ದಾರೆ. ಚೀನಾ, ರಷ್ಯಾ ಹಾಗೂ ಭಾರತ ಒಟ್ಟುಗೂಡ್ತಾ ಇರೋದು ಟ್ರಂಪಣ್ಣನ ಉರಿಗೆ ಕಾರಣವಾಗಿದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಟ್ರಂಪ್ನ ಉನ್ನತ ಸಹಾಯಕ ನೀಡಿದ ಹೇಳಿಕೆ ಭಾರತೀಯರನ್ನ ಮತ್ತೆ ಕೆಣಕುವಂತೆ ಮಾಡಿದೆ. ಯಾಕೆಂದ್ರೆ ಭಾರತದಲ್ಲಿ ಜಾತಿ ಜ್ವಾಲೆಯ ಕಿಚ್ಚು ಹಚ್ಚುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಆತ. ರಷ್ಯಾದಿಂದ ತೈಲ ಖರೀದಿ ಮಾಡೋ ಮೂಲಕ ಭಾರತದ ಒಂದು ಜಾತಿ ಲಾಭ ಮಾಡಿಕೊಳ್ತಿದೆ ಅನ್ನೋ ಆರೋಪ ಮಾಡಿದೆ ಅಮೆರಿಕ. ಹಾಗಿದ್ರೆ ಭಾರತ ಕೊಡ್ತಿರೋ ಕೌಂಟರ್ಗೆ ಹತಾಶವಾಗಿರೋ ಅಮೆರಿಕ ಭಾರತದ ವಿರುದ್ಧ ಈಗ ಬಳಸಿರೋ ಜಾತಿ ಷಡ್ಯಂತ್ರವಾದ್ರೂ ಏನು? ಸೋಕಾಳ್ ದೊಡ್ಡಣ್ಣ ದೇಶ ಈ ಮಟ್ಟಿಗಿನ ಬೌದ್ಧಿಕ ದಿವಾಳಿತನವಾಗಿದ್ದೇಕೆ? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಭಾರತ ರಷ್ಯಾ ತೈಲ ಸಂಬಂಧದ ಕುರಿತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತ ಬೌದ್ಧಿಕವಾಗಿ ಅದೆಷ್ಟು ದಿವಾಳಿ ಆಗಿದೆ ಎಂಬುದಕ್ಕೆ ಶ್ವೇತಭವನದ ವ್ಯಾಪಾರ ಸಲಹೆಗಾರ ಪೀಟರ್ ನವರೋ ಅವರ ಹೇಳಿಕೆಗಳು ಸಾಬೀತುಪಡಿಸ್ತಾ ಇವೆ. ಇತ್ತೀಚೆಗೆ ಉಕ್ರೇನ್ ಯುದ್ಧವನ್ನ ಮೋದಿ ವಾರ್ ಎಂದು ಕರೆದಿದ್ದ ಪೀಟರ್ ನವಾರೋ ಈಗ ರಷ್ಯಾ ಮತ್ತು ಭಾರತದ ನಡುವಿನ ಕಚ್ಚಾ ತೈಲ ಸಂಬಂಧವನ್ನ ಬ್ರಾಹ್ಮಣರ ಲಾಭಕೋರತನ ಎಂದು ಆರೋಪಿಸಿದ್ದಾರೆ. ಈ ಮೂಲಕ ಉಭಯ ರಾಷ್ಟ್ರಗಳ ನಡುವಿನ ಕಚ್ಚಾ ತೈಲ ವ್ಯಾಪಾರದ ಹಿಂದೆ ಭಾರತದ ನಿರ್ದಿಷ್ಟ ಜನಾಂಗದ ಲಾಭದ ಹಿತಾಸಕ್ತಿ ಅಡಗಿದೆ ಎಂದು ತಮ್ಮ ಜ್ಞಾನವನ್ನ ಪ್ರದರ್ಶನಕ್ಕಿಟ್ಟಿದ್ದಾನೆ ಈ ಪುಣ್ಯಾತ್ಮ. ಭಾರತವು ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿಸಿ ಅದನ್ನ ಸಂಸ್ಕರಿಸಿ ಯುರೋಪ್ ಮತ್ತು ಇತರ ರಾಷ್ಟ್ರಗಳಿಗೆ ಮಾರಾಟ ಮಾಡ್ತಿದೆ. ಇದರ ಲಾಭವನ್ನ ಭಾರತದ ಗಣ್ಯ ವರ್ಗ ಪಡೆಯುತ್ತಿದೆ. ಭಾರತದ ಜನರ ದುಡ್ಡಿನಲ್ಲಿ ಕಚ್ಚಾ ತೈಲವನ್ನ ಖರೀದಿಸಿ ಅದರ ಲಾಭವನ್ನ ಮೋದಿ ಸರ್ಕಾರ ಕೇವಲ ಒಂದು ವರ್ಗಕ್ಕೆ ನೀಡ್ತಾ ಇದೆ ಎಂಬ ಪೀಟರ್ ನವಾರೋ ಹೇಳಿಕೆ ಈಗ ಭಾರೀ ವಿವಾದವನ್ನ ಸೃಷ್ಟಿಸಿದೆ. ಸ್ನೇಹಿತರೆ, ಇದೇ ವ್ಯಕ್ತಿ ಕೆಲ ದಿನಗಳ ಹಿಂದೆ ಉಕ್ರೇನ್ ಯುದ್ಧವನ್ನ ಮೋದಿ ಯುದ್ಧ ಎಂದು ಕರೆದಿದ್ದ. ರಷ್ಯಾವು ಉಕ್ರೇನ್ ಮೇಲೆ ದಾಳಿ ಮಾಡ್ತಿದೆ ಅಂದ್ರೆ ಅದಕ್ಕೆ ಭಾರತ ರಷ್ಯಾದಿಂದ ಖರೀದಿ ಮಾಡ್ತಿರೋ ಕಚ್ಚಾ ತೈಲವೇ ಕಾರಣ, ಹೀಗಾಗಿ ಇದು ಮೋದಿ ಯುದ್ಧ ಎಂದು ನಾಲಿಗೆಯನ್ನ ಹರಿಬಿಟ್ಟಿದ್ದ. ಇದೀಗ ಈತನ ಮೂಳೆ ಇಲ್ಲದ ನಾಲಿಗೆ ಇನ್ನಷ್ಟು ಹರಿದಾಡಿದೆ. ಭಾರತದಲ್ಲಿ ಧರ್ಮ ಜಾತಿಗಳು ಅತ್ಯಂತ ಸೂಕ್ಷ್ಮ ವಿಚಾರ. ಇದೀಗ ಅದನ್ನೇ ತನ್ನ ಅಸ್ತ್ರವಾಗಿಸಿಕೊಂಡು ಭಾರತದ ವಿರುದ್ಧ ಸಂಚು ರೂಪಿಸಿದ ಹಾಗಿದೆ ಅಮೆರಿಕ. ಅದರ ಭಾಗವಾಗಿಯೇ ಈ ಪೀಟರ್ ನವಾರೋ ಇಂತಹ ಹೇಳಿಕೆಯನ್ನ ಕೊಟ್ಟಂತಿದೆ. ಭಾರತಕ್ಕಿಂತ ಹೆಚ್ಚಿನ ತೈಲವನ್ನ ರಷ್ಯಾದಿಂದ ಚೀನಾ ಖರೀದಿ ಮಾಡ್ತಿದೆ. ಆದ್ರೆ ಅದರ ಬಗ್ಗೆ ಮಾತಾಡೋಕೆ ಅಮೆರಿಕಾಗೆ ಮೀಟ್ರಿಲ್ಲ. ಹಾಗೇನಾದ್ರೂ ಚೀನಾದ ತಂಟೆಗೆ ಟ್ರಂಪ್ ಅಣ್ಣ ಹೋದ್ರೆ ಡ್ರ್ಯಾಗನ್ ತನ್ನ ರೇರ್ ಅರ್ತ್ ಮೆಟೀರಿಯಲ್ ರಫ್ತು ಮಾಡಲ್ಲ ಅನ್ನತ್ತೆ. ಅಲ್ಲಿಗೆ ಅಮೆರಿಕ ಬಾಣಲೆಯಿಂದ ಬೆಂಕಿಗೆ ಬಿದ್ದಾಗತ್ತೆ. ಇನ್ನು ಯುರೋಪಿಯನ್ ಯೂನಿಯನ್ ಕೂಡ ರಷ್ಯಾದ ಜೊತೆ ಈಗಲೂ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರ ವಹಿವಾಟನ್ನ ಮಾಡ್ತಿವೆ. ಆದ್ರೆ ಇವರೆಲ್ಲ ಮಿತ್ರರು ಅನ್ನೋ ಕಾರಣಕ್ಕೆ ಹುಚ್ಚು ದೊರೆ ಟ್ರಂಪ್ ಬಾಯಿ ಸುಮ್ಮನಿದೆ. ಆದ್ರೆ ಭಾರತವನ್ನ ಬೇಕಂತಲೇ ಟಾರ್ಗೆಟ್ ಮಾಡಿರೋ ಟ್ರಂಪ್ ತನ್ನ ಟ್ಯಾರಿಫ್ ಅಸ್ತ್ರಕ್ಕೆ ಭಾರತ ಬೆದರುತ್ತೆ, ತನ್ನ ಮುಂದೆ ಅಂಗಲಾಚತ್ತೆ ಅಂತ ಅಂದುಕೊಂಡಿದ್ರೇನೋ. ಆದ್ರೆ ಏಟಿಗೆ ಏಟು, ಜಿದ್ದಿಗೆ ಜಿದ್ದು, ಪೆಟ್ಟಿಗೆ ಪೆಟ್ಟು ಅಂತ ಹೇಳಿ ಕೌಂಟರ್ ಕೊಡ್ತಿರೋ ಭಾರತ ರಷ್ಯಾ ಜೊತೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತೈಲ ಖರೀದಿಗೆ ಮುಂದಾಗಿದೆ. ಚೀನಾ ಜೊತೆಗೆ ಸಂಬಂಧವನ್ನ ಸುಧಾರಿಸಿಕೊಳ್ತಾ ಇದೆ. ಸಾಲದು ಎಂಬಂತೆ ಶಾಂಘೈ ಶೃಂಗಸಭೆ ನೆಪದಲ್ಲಿ ಮೋದಿ, ಪುಟಿನ್ ಹಾಗೂ ಝಿ ಜಿನ್ಪಿಂಗ್ ಒಂದಾಗಿದ್ದಾರೆ. ಇದೆಲ್ಲವನ್ನ ಕಂಡು ಅಮೆರಿಕಾಗೆ ಗಾಯದ ಮೇಲೆ ಖಾರದ ಪುಡಿ ಹಾಕಿದಂತಾಗಿದ್ದು, ಅಲ್ಲಿನ ನಾಯಕರು ಹತಾಶೆಯಿಂದ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ಅದರ ಭಾಗವಾಗಿಯೇ ಶ್ವೇತಭವನದ ವ್ಯಾಪಾರ ಸಲಹೆಗಾರ ಪೀಟರ್ ನವಾರೋ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರೋದು. ನೋಡಿ, ನಿಮ್ಮ ದುಡ್ಡಲ್ಲಿ ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿಸಿ ಅದರ ಲಾಭವನ್ನ ಮೋದಿ ಸರ್ಕಾರ ಕೇವಲ ಒಂದು ವರ್ಗಕ್ಕೆ, ಅಂದ್ರೆ ಬ್ರಾಹ್ಮಣರಿಗೆ ಮಾತ್ರವೇ ನೀಡ್ತಿದೆ ಅನ್ನೋ ಮೂಲಕ ಭಾರತದ ಒಳಗಿನಿಂದಲೇ ರಷ್ಯಾ ತೈಲ ಖರೀದಿಗೆ ವಿರೋಧ ವ್ಯಕ್ತವಾಗ್ಲಿ, ಭಾರತದಲ್ಲಿ ಈಗಾಗಲೇ ಇರೋ ಜಾತಿ ಜ್ವಾಲೆಗೆ ಈ ರಷ್ಯಾ ಖರೀದಿ ವಿಚಾರ ತುಪ್ಪವನ್ನ ಸುರಿದು ಬಿಡೋಣ ಅನ್ನೋ ಸಂಚನ್ನ ಅಮೆರಿಕ ಹಾಕಿಕೊಂಡಿರೋದು ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಭಾರತ ಹಾಗೂ ಅಮೆರಿಕ ಮಧ್ಯೆ ನಡೀತಾ ಇರೋ ಟ್ಯಾರಿಫ್ ಯುದ್ಧದಲ್ಲಿ ಭಾರತ ಕೊಡ್ತಿರೋ ಕೌಂಟರ್ ಹಾಗೇನೆ ಅಮೆರಿಕ ನಡೆಸ್ತಾ ಇರೋ ಇಂತಹ ಷಡ್ಯಂತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.